ನಮ್ಮ ತಾಯಿಗೋಸ್ಕರ ಇಡೀ ಒಂದು ವಾರದಿಂದ ಹುಡುಕಾಡ್ತಾ ಇದ್ದೀವಿ. ದಯವಿಟ್ಟು ಕಾಪಾಡಿ. ಅವರೆಲ್ಲಾದ್ರೂ ಇದ್ರೆ ಒಂದು ಫೋಟೋ ಕಳಿಸಿ, ಒಂದು ಇದು ಮಾಡಿ
ಸರ್ ಹೆಲ್ಪ್ ಮಾಡಿ ಸರ್ ಅವರು.
ದಯವಿಟ್ಟು ಹುಡುಕೊಡಿ. ನಿಮಗೆ ನಮಸ್ಕಾರ ಮಾಡ್ತೀವಿ. ನಮ್ಗೆ ನಮ್ಮ ತಾಯಿ ಬೇಕು.
ಇವ್ರ ಹೆಸರು ಬಂದ್ಬಿಟ್ಟು ಜಯಲಕ್ಷ್ಮಮ್ಮ ಅಂತ. ಬರೋಬ್ಬರಿ ಒಂದು ವಾರದಿಂದ ಮನೆಯಿಂದ ಕಾಣೆಯಾಗಿದ್ದಾರಂತೆ. ಸೊ ಎಲ್ಲೋಗಿದ್ದಾರೆ, ಏನಾಗಿದ್ದಾರೆ ಅಂತ ಗೊತ್ತಿಲ್ಲ. ಸಾಕಷ್ಟು ಹುಡುಕಾಟವನ್ನ ಇಡೀ ಫ್ಯಾಮಿಲಿ ಮಾಡ್ತಾ ಇದೆ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಎಷ್ಟೋ ಜನ ಮಕ್ಕಳಿಗೆ ತಂದೆ ತಾಯಿ ಇದ್ರೂ ನೋಡ್ಕೊಳ್ಳಲ್ಲ, ಎಷ್ಟೋ ಜನಕ್ಕೆ ನೋಡ್ಕೊಂತೀವಿ ಅಂದ್ರೆ ತಂದೆ ತಾಯಿ ಮನೇಲಿರಲ್ಲ. ಇದು ಸಮಸ್ಯೆ, ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಎಷ್ಟು ದಿನ ಆಯ್ತಮ್ಮ ಕಾಣೆಯಾಗಿ?
ಒಂದು ವಾರ ಆಯಿತು. ಒಂದು ವಾರದಿಂದ ಹುಡುಕ್ತಾ ಇದೀವಿ, ಇಡೀ ಫ್ಯಾಮಿಲಿ ಹುಡುಕ್ತಾ ಇದೀವಿ, ಎಲ್ಲೂ ಸಿಗ್ತಾ ಇಲ್ಲ. ಹೆಲ್ಪ್ ಮಾಡಿ ದಯವಿಟ್ಟು. ಒಂದು ವಾರ ಆಯಿತು ನಾವು ಊಟ ಮಾಡಿ. ನಿಮ್ಮ ತಾಯಿ ಅಂತ ತಿಳ್ಕೊಂಡು ನಮ್ಗೆ ಹೆಲ್ಪ್ ಮಾಡಿ, ಹುಡುಕೊಡಿ ಸ್ವಲ್ಪ.
ಖಂಡಿತ ಕರ್ನಾಟಕ ಜನ ಕೈ ಬಿಡಲ್ಲ. ಖಂಡಿತವಾಗ್ಲೂ ಎಷ್ಟೋ ಜನರು ಸಹಕಾರ ಸಹಾಯ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ವಿಡಿಯೋಗಳನ್ನ ಶೇರ್ ಮಾಡಿದ್ದಾರೆ, ಹುಡುಕೊಟ್ಟಿದ್ದಾರೆ. ಈ ಒಂದು ವಿಡಿಯೋನು ಕೂಡ ನಿಮ್ಮ ಮಡಿಲಿಗೆ ಹಾಕ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಇವರ ಮನೆಗೆ ಆದಷ್ಟು ಬೇಗ ಇವರ ತಾಯಿಯವರು ಸಿಗ್ಬೇಕು, ಆ ರೀತಿ ಒಂದು ಕೆಲಸ ಆಗ್ಬೇಕು. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅಮ್ಮ, ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು ಸರ್, ಇವರು ಹುಷಾರಿಲ್ಲ ಸರ್. ಇವ್ರಿಗೆ ಮಾನಸಿಕ ಆಸ್ಪತ್ರೆ. ಇವರು ಊಟ ಏನು ಮಾಡೋದೇನು ಗೊತ್ತಾಗೋದಿಲ್ಲ ಇವ್ರಿಗೆ. ರಿಸರ್ಚ್ ಮಾಡ್ಕೊಂಡ್ರೆ ಏನು ಗೊತ್ತಾಗೋದಿಲ್ಲ ಸರ್. ಯಾರನ್ನ ದಯವಿಟ್ಟು ಗೊತ್ತಾದವರೆಲ್ಲ ಇದ್ರೆ ತಂದು ಬಿಡಿ ಸರ್. ಇಲ್ಲಿ ಹೋಗಿ ಸರ್ ಒಂದು ಫೋನ್ ಮಾಡಿ ಸರ್, ಬರ್ತೀವಿ ಸರ್.
ಸ್ನೇಹಿತರ ನೋಡಿದ್ರಲ್ಲ, ಈ ಒಂದು ಕುಟುಂಬದ ಪರಿಸ್ಥಿತಿ ನೀವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಕೊಂಡಿದೀನಿ. ನಿಮ್ಮಿಂದ ಒಂದು ಸಹಾಯ ಏನು ಅಂದ್ರೆ, ಅವರು ಹಣ ಕೇಳ್ತಿಲ್ಲ, ಆಸ್ತಿ ಕೇಳ್ತಿಲ್ಲ, ಕೇವಲ ಒಂದು ವಿಡಿಯೋ ಶೇರು ಅಥವಾ ಅನಾಥರಾಗಿ ಎಲ್ಲಾದ್ರೂ ಕೂತಿದ್ದವರು ಒಂದು ಫೋಟೋ ಅಷ್ಟೇ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ನಿಮ್ಮ ಕೈಲಾದಂತಹ ಸಪೋರ್ಟು ಈ ವಿಡಿಯೋ ನಮಗೆ ತೋರಿಸ್ಲೇಬೇಕು. ಯಾಕಂತ ಹೇಳಿದ್ರೆ ಒಂದು ಕುಟುಂಬನ ಹುಡ್ಕೋದಕ್ಕೆ, ಅಂದ್ರೆ ಒಂದು ತಾಯಿನ ಹುಡ್ಕೋದಕ್ಕೆ ಅವ್ರು ಎಷ್ಟು ಹುಡುಕಾಟವನ್ನು ನಡೆಸ್ತಾ ಇದ್ರೆ. ಈ ಆಶ್ರಮದಲ್ಲಿ ಎಷ್ಟೋ ಜನ ತಾಯಂದ್ರಿದ್ದಾರೆ, ಇಲ್ಲಿದ್ದಾರೆ ಅಂತ ಗೊತ್ತಿದ್ರು ಎಷ್ಟೋ ಜನ ಬಂದು ಕರ್ಕೊಂಡು ಹೋಗಲ್ಲ. ಅಂತದ್ರಲ್ಲಿ ತಾಯಿ ಕಳ್ದೋಗಿದ್ರು ಇಡೀ ಕುಟುಂಬ ಹುಡುಕಾಟ ನಡೆಸ್ತಾ ಇದೆಯಲ್ಲ, ಅದಕ್ಕೋಸ್ಕರ ನೀವೆಲ್ಲರೂ ಸಪೋರ್ಟ್ ಮಾಡ್ಲೇಬೇಕು. ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.